ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಕಿಚನ್ ಚಾನಲ್ಗೆ ಸ್ವಾಗತ. ಗೈಸ್, ಇವತ್ತು ತುಂಬ ಸಿಂಪಲಾಗಿ ಮಾಡುವ ಬಾಳೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಬನ್ನಿ ಗೈಸ್, ಅದು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಬಾಳೆಕಾಯಿ ರುಬ್ಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹುರ್ಗಡ್ಲೆ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ, ಕಾಯಿ, ತೆಂಗಿನಕಾಯಿ, ಈರುಳ್ಳಿ ಸುಲಿದಿಟ್ಕೊಂಡಿರೋದು ಒಂದು 2ರಿಂದ 3, ಹಸಿಮೆಣಸಿನಕಾಯಿ, ಟೊಮೆಟೊ 1 ಅಥವಾ 2, ಕರಿಬೇವಿನ ಎಲೆ, ಈರುಳ್ಳಿ 2 ಅಥವಾ 3. ಬಾಳೆಕಾಯಿನ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡು ನೀರಲ್ಲಿ ಒಂದು 5 ನಿಮಿಷ ನೆನೆ ಹಾಕಿದ್ದೀನಿ ವಾಶ್ ಮಾಡಿಬಿಟ್ಟು. ಕಡಲೆಕಾಳು ಆಲ್ರೆಡಿ ನಾನು ನೆನೆ ಹಾಕಿದೆ ನೈಟು. ಈಗ ನೋಡಿ ತುಂಬ ಚೆನ್ನಾಗಿ ನೆಂದಿದೆ. ಅದೊಂದು ಸ್ವಲ್ಪ ವಾಶ್ ಮಾಡ್ಕೋಬೇಕು. ನಿಮಗೇನಾದರೂ ಕಡಲೆಕಾಳಿಲ್ಲ ಅಂದರೆ ಬಟಾಣಿ ಕಾಳಾದರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟಾಣಿ ಕಾಳಿಲ್ಲ ಅಂತಂದರೆ ಕಡಲೆಕಾಳು, ಕಡಲೆಕಾಳಿಲ್ಲ ಅಂದರೆ ಬಟಾಣಿ ಕಾಳು, ಯಾವ್ದು ಬೇಕಾದರೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎರಡು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ರುಬ್ಬಲಿಕ್ಕೆ ಹುರ್ಗಡ್ಲೆ, ಚಕ್ಕೆ, ಲವಂಗ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಆಲ್ರೆಡಿ ಕಟ್ ಮಾಡ್ಕೊಂಡಿರುವ ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಅರ್ಧ ಲೋಟ ನೀರು, ಸ್ವಲ್ಪ ಹಾಗೆ ರುಬ್ಕೊಳ್ಳಿ. ಇದು ಮನೇಲೇ ಮಾಡಿಸಿರುವ ಸಾಂಬಾರು ಪೌಡರ್. ನಿಮ್ಗೇನಾದರೂ ಮನೇಲಿ ಮಾಡಿಸಿರೋ ಸಾಂಬಾರು ಪೌಡರ್ ಇಲ್ಲ ಅಂತಂದರೆ ಬೇಕಾದ್ರೆ ಹೊರಗಡೆ ತಂದಿರುವ ಪೌಡರ್ ಆದರೂ ಆಗುತ್ತೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೊಳ್ಳಿ. ಅರಿಶಿಣ ಹಾಕಿ ಈಗ ಸ್ವಲ್ಪ ನೀರು ಹಾಕಿ ಹಾಗೆ ರುಬ್ಕೊಳ್ಳಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ರುಬ್ಕೋಬೇಕು, ಇಷ್ಟು ಸಣ್ಣಕ್ಕೆ ರುಬ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಎಷ್ಟು ನಾವು ಸಣ್ಣ ರುಬ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಕುಕ್ಕರಲ್ಲೇ ಸಾಂಬಾರು ಮಾಡ್ಕೊಳ್ತಿದ್ದೀನಿ. ಏನಕ್ಕೆ ಅಂದರೆ ಇದರಲ್ಲಿ ತಳ ಹಿಡಿಯಲ್ಲ, ಬಟ್ ಬೇರೆ ಪಾತ್ರೆ ಇದ್ದರೆ ತುಂಬ ತಳ ಹಿಡಿಯುತ್ತೆ. ಅದು ಚೆನ್ನಾಗಿ ಬೇಯಬೇಕು ಕಾಯಿ ಕೂಡ, ಅದಕ್ಕೋಸ್ಕರ ನಾನು ಕುಕ್ಕರ್ ತಗೋತಿದ್ದೀನಿ. ಇಲ್ಲಿಗೆ ಎಣ್ಣೆ, ಸಾಸಿವೆ 1 ಸ್ಪೂನು, ಈರುಳ್ಳಿ ಎಲ್ಲ ಫುಲ್ ಫ್ರೈ ಆಗಬೇಕು. ಫುಲ್ ಕಲರ್ ಚೇಂಜ್, ಸ್ವಲ್ಪ ಲೈಟಾಗಿ ಗೋಲ್ಡ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಸಾಂಬಾರು ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಫ್ರೈ ಆಗಬೇಕು. ಇಲ್ಲಿ ನಾವೇನೇನು ಹಾಕ್ತೀವಿ ಪ್ರತಿಯೊಂದು ಫ್ರೈ ಆಗಬೇಕು. ನೆಂದಿರುವುದು ಈ ಕಡಲೆಕಾಳು ಹಾಕಿ ಫುಲ್ ಫ್ರೈ ಮಾಡಿ. ಕಾಳು ಏನಿದೆ ಅದು ಪೂರ್ತಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಫ್ರೈಯಲ್ಲೇ ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಹಾಗಾಗಿ ಫ್ರೈ ಮಾಡ್ತಾ ಹೋಗಿ. ಮಾಡಿದ ನಂತರ ನಾವು ಆಲ್ರೆಡಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿರುವ ಬಾಳೆಕಾಯಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಯಾವ್ದು ಸೈಜಲ್ಲಾದರೂ ಕಟ್ ಮಾಡ್ಕೋಬೋದು. ಬಾಳೆಕಾಯಿ ಹಾಕಿ ಅದು ಕೂಡ ಫ್ರೈ ಮಾಡಬೇಕು. ಅದರಲ್ಲಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಸ್ವಲ್ಪ ಅಂಟಂಟೆಲ್ಲ ಆಗುತ್ತೆ. ಹಾಗಾಗಿ ನೀಟಾಗಿ ಲೋ ಫ್ಲೇಮಲ್ಲೇ ಈ ರೀತಿ ಬೇಯಿಸ್ಕೋಬೇಕು. ಇದನ್ನ ಎಲ್ಲವನ್ನು ಮಿಕ್ಸ್ ಮಾಡಿ ಫುಲ್ ಬಾಳೆಕಾಯಿ ಕೂಡ ಸ್ಮೆಲ್ ಹೋಗುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಬೇಕು. ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಅಂಟುತ್ತಾ ಅಂಟುತ್ತಾ ಹೋಗುತ್ತೆ. ಮಿಕ್ಸ್ ಮಾಡಿದ ನಂತರ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರುವ ಮಸಾಲವನ್ನು ಹಾಕಿ ಮಸಾಲೆ ಎಲ್ಲ ಪೂರ್ತಿ ಮಿಕ್ಸ್ ಮಾಡಬೇಕು. ಫುಲ್ ಮಸಾಲ ನಾವು ಏನು ಹಾಕಿದ್ದೀವಿ, ಕಾಯಿ ಕಾಳು ಎಲ್ಲದಕ್ಕೂ ಪೂರ್ತಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಿ ಎಲ್ಲ ಪೂರ್ತಿ ಮಿಕ್ಸ್ ಆಗಬೇಕು ಫುಲ್ಲು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅದ್ರ ಫ್ಲೇವರ್ ಸ್ವಲ್ಪ ಹಿಡಿಯುತ್ತೆ. ಹಂಗಾಗಿ ನೋಡಿ ಮಸಾಲೆ ಮಾತ್ರ ತಗೊಂಡಿದ್ದೆ. ಈಗ ಮಸಾಲೆ ರುಬ್ಬಿಟ್ಟಿದ್ವಲ್ಲ ನೋಡಿ, ಅಲ್ಲಿ ನೀರು ಹಾಕಿ ಈ ರೀತಿ ತಗೊಂಡು ಮಸಾಲೆ ಎಲ್ಲನೂ ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡಿ ಪೂರ್ತಿ ಎಲ್ಲ ಮಿಕ್ಸ್ ಆಗಬೇಕು. ಅದ್ರ ನೀರೆಲ್ಲ ಕೆಳಗಡೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಿ. ಆಗುತ್ತೆ ಯಾವ ಥರ ಮಿಕ್ಸ್ ಆಗ್ತಿದೆ ಅಂತ ನೋಡಿ. ಪೂರ್ತಿ ಎಲ್ಲ ಫುಲ್ಲು ಮೇಲ್ಗಡೆ ಬರಬೇಕು, ಕಾಳೆಲ್ಲ ಕೆಳಗಡೆ ಅಂಟಿರುತ್ತೆ. ಮತ್ತು ನಾವು ಇವಾಗ ಹಾಕಿದ್ರೆ ನೋಡಿ ಬಾಳೆಕಾಯಿ ಅದು ತುಂಬ ಚೆನ್ನಾಗಿ ಅಂಟುತ್ತೆ ಅದರಲ್ಲಿ ಪಾತ್ರೆಯಲ್ಲಿ. ಹಾಗಾಗಿ ಅದಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋದಷ್ಟು ನೀರಲ್ಲಿ ತುಂಬ ಬಿಟ್ಕೊಳ್ಳುತ್ತೆ. ಹಾಗೆ ಮಿಕ್ಸ್ ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆಗುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ ನಂತರ ಈಗ ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ತಾ ಹೋಗಬೇಕು. ಉಪ್ಪೆಲ್ಲ ಪೂರ್ತಿ ಕಾಳು ಮತ್ತು ಕಾಯಿ ಈಗೇನು ನಾವು ಹಾಕಿದ್ವಿ ಬಾಳೆಕಾಯಿ ಇದೆಲ್ಲ ಪೂರ್ತಿ ಹಿಡಿಬೇಕು. ಅಲ್ಲಿವರೆಗೂ ಫುಲ್ ಮಿಕ್ಸ್ ಮಾಡ್ತಾ ಹೋಗಬೇಕು. ಸ್ವಲ್ಪ ನೀರಲ್ಲೇ ಎಲ್ಲ ಉಪ್ಪೆಲ್ಲ ಸ್ವಲ್ಪ ಕರಗುತ್ತಲ್ಲ, ಹಾಗಾಗಿ ಎಲ್ಲವನ್ನು ಸ್ವಲ್ಪ ಈಗಲೇ ಮಿಕ್ಸ್ ಮಾಡ್ತಾ ಹೋಗಬೇಕು. ಪೂರ್ತಿ ನಾವಿವಾಗ ಏನು ಹಾಕಿದ್ದೀವಿ ಪದಾರ್ಥ ಎಲ್ಲ ಮಿಕ್ಸ್ ಆಗಬೇಕು ಫುಲ್ಲು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಿ. ಈಗೆಲ್ಲವೂ ಮಿಕ್ಸ್ ಆಗಿದೆ. ಈ ರೀತಿ ಫುಲ್ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ ನಂತರ ಕರಿಬೇವಿನ ಎಲೆ ಲಾಸ್ಟಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಕೂಡ ಹಾಕ್ತಿರೋದು. ಕರಿಬೇವಿನ ಎಲೆ ಹಾಕಿದ ನಂತರ ಈಗ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ ಪೂರ್ತಿ. ಈಗ ನಾವೆಲ್ಲ ಹಾಕಿದ್ದೀವಲ್ಲ, ಹಂಗಾಗಿ ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಮುಚ್ಚಳವನ್ನು ಮುಚ್ಚಿ 1 ಅಥವಾ 2 ವಿಸಿಲ್ ಕೂಗಿಸಿ. ನಾನು 1ರಿಂದ 2 ವಿಸಿಲ್ ಕೂಗಿಸಿದ್ದೀನಿ. ಕೂಗಿಸಿದ ನಂತರ ಒಂದು 5 ನಿಮಿಷ ಆರ್ಲಿಕ್ಕೆ ಬಿಡಿ. ಮುಚ್ಚಳವನ್ನು ತೆಗೆದ ನಂತರ ನೋಡಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ ಪೂರ್ತಿ ಫುಲ್ ಎಲ್ಲ ಮಿಕ್ಸ್ ಆಗಬೇಕು. ಈಗೇನು ನಾವು ಕಾಯಿ ಕಡಲೆ ಎಲ್ಲ ಏನು ಬೆಂದಿದೆ ಎಲ್ಲ ಪೂರ್ತಿ ಫುಲ್ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿದ ನಂತರ ಬೌಲ್ ಅಥವಾ ಪ್ಲೇಟ್ ಯಾವುದಕ್ಕೆ ಬೇಕಾದರೂ ಸರ್ವ್ ಮಾಡ್ಕೋಬೋದು. ಸರ್ವ್ ಮಾಡ್ಕೊಳ್ಳಿ. ಅಂದರೆ ತುಂಬ ಚೆನ್ನಾಗಾಗಿದೆ. ಇದು ಹಳ್ಳಿ ಸೈಡ್ ಮಾಡ್ಕೊಳ್ಳೋ ರೀತಿ ನಾನು ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಮನೇಲಿ ಈ ರೀತಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ, ರೈಸ್ ಜೊತೆ, ಚಪಾತಿ ಜೊತೆ ಆಗಿರ್ಬೋದು, ವೆರೈಟಿ ವೆರೈಟಿ ಯಾವ ರೈಸ್ಗಾದರೂ ಸೆಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ. ಏನಾದರೂ ನಾನು ಮಾಡಿರುವ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.